Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾವು ಸ್ವಲ್ಪ ಡಿಮಾರ್ಟ್ಗೆ ಹೋಗೋದಿತ್ತು, ಹಾಗಾಗಿ ನಾನು, ನಿತಿನ್ ಹಾಗೆ ಪವನಣ್ಣ ಮತ್ತು ಪ್ರೀತು ಕೂಡ ಹೋಗಿದ್ವಿ. ಜಾಸ್ತಿ ಏನಿರಲಿಲ್ಲ, ಗ್ರಾಸರೀಸ್ ಎಲ್ಲ ಶಾಪಿಂಗ್ ಆಗಿತ್ತು. ಬಟ್ ನಮಗೆ ಇವಾಗ ನಾವು ಜಿಮ್ಗೆ ಹೋಗ್ತಿರೋದ್ರಿಂದ protinepowder ಮಾಡಬೇಕಿತ್ತು. ನನಗೆ protinepowder ಬೇಕಿತ್ತು. ಹೊರಗಡೆ ಹೋಗಿ ಸುಮಾರು ದುಡ್ಡುಗಳನ್ನ, ಸಾವಿರಾರು ರೂಪಾಯಿನ ಖರ್ಚು ಮಾಡಿ ಯಾವ್ದ್ಯಾವುದೋ ಸಪ್ಲಿಮೆಂಟ್ಸ್ನೆಲ್ಲ ತೊಗೊಂಡು ಅದರಿಂದ ಸೈಡ್ ಎಫೆಕ್ಟ್ಸ್ ಅನುಭವಿಸೋದ್ಕಿಂತ ಮನೇಲೇ ಎಂತಕ್ಕೆ protinepowder ರೆಡಿ ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ಪರ್ಚೇಸ್ ಮಾಡೋಣ ಅಂತ ಹೋದೆ. ಅಲ್ಲೂ ಕೂಡ ನಾನು ಪ್ರತಿಯೊಂದರಲ್ಲೂ ಅದರದ್ದು ಕ್ಯಾಲರಿ ಕೌಂಟ್ ಆಗಿರ್ಬೋದು, ಅಥವಾ ಅದರಲ್ಲಿರೋ ಪ್ರೋಟೀನ್ ಎಷ್ಟಿದೆ, ಕ್ಯಾಲ್ಶಿಯಮ್ ಎಷ್ಟಿದೆ, ನ್ಯೂಟ್ರಿಯೆಂಟ್ಸ್ ಎಷ್ಟಿದೆ, ವಿಟಮಿನ್ಸ್ ಎಷ್ಟಿದೆ, ಪ್ರತಿಯೊಂದರಲ್ಲೂ ಎಲ್ಲದನ್ನು ನೋಡ್ಕೊಂಡ್ವಿ. ಹಾಗೆ ಓಟ್ಸ್ ಕೂಡ ಬೇಕಿತ್ತು, ತೊಗೊಂಡ್ವಿ. ನಾವು ವೆಯ್ಟ್ ಗೇನ್ ಮತ್ತು ವೆಯ್ಟ್ ಲಾಸ್ ಯಾವುದೇ ರೀತಿ ಟ್ರಾನ್ಸ್ಫಾರ್ಮೇಷನ್ ಬೇಕಿದ್ದರೂ ಕೂಡ ಆರಾಮಾಗಿ ಮನೇಲೇನೆ ನಾವು ಪ್ರೋಟೀನ್ ಪೌಡರ್ನ ಮಾಡ್ಕೊಳ್ಬೋದು. ಕೆಲವೊಂದು ಅಷ್ಟೇನೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೋಕ್ಕಿರುತ್ತೆ ವೆಯ್ಟ್ ಗೇನ್ ಆಗೋವಂಥವ್ರಿಗೆ, ಬಟ್ ವೆಯ್ಟ್ ಲಾಸ್ ಆಗೋರಿಗೆ ಸುಮಾರು ಐಟಮ್ಸ್ ಹಾಕೋಗಿರಲ್ಲ ಅಷ್ಟೇನೆ. ಆ್ಯಂಡ್ ಹಾಗೆ ಇಲ್ಲಿ ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ನಾವು ಸ್ವಲ್ಪ ಹೊರಗಡೆ ಹಂಗೆ ಪಕ್ಕದಲ್ಲೇ ಒಂದು ಚಾಟ್ ಸ್ಟ್ರೀಟ್ ಇತ್ತು. ಅವತ್ತು ಡಿನ್ನರ್ನ ಸ್ಕಿಪ್ ಮಾಡಿಬಿಟ್ಟು ಸಿಂಪಲಾಗಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ನೀವು ಊಟ ಮಾಡುವಾಗ ಕ್ಯಾಲರಿ ಡೆಫಿಸಿಟಲ್ಲಿ ಇಟ್ಟರೆ ಆಯಿತು, ಏನಾದರೂ ತಿನ್ನಿ, ಬಟ್ ಡೆಫಿಸಿಟಲ್ಲಿ ಇಡಿ. ಆ್ಯಂಡ್ ಎಲ್ಲ ಮುಗಿಸ್ಕೊ ಬಂದಮೇಲೆ ಊಟ ಮಾಡಿ, ಅಮ್ಮವರೆಲ್ಲ ಊಟ ಮಾಡಿದ್ರು, ನಾವಿಬ್ಬರು ಮಾಡಿಲ್ಲ. ಹಾಗೆ ಒಂದು ಚಿಕ್ಕದಾಗಿ ವಾಕ್ ಹೋಗಿದ್ವಿ. ಊಟ ಆದಮೇಲೆ ವಾಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಅದಾದಮೇಲೆ ನಾನು the next day protein ಪೌಡರ್ನ ಮಾಡೋಕ್ಕೆ ಅಂತ ಇದ್ದೆ. ಇವಾಗ ನಾನು ಈ ಕ ಬೌಲ್ನ ಇಟ್ಕೊಂಡು ಮೆಷರ್ಮೆಂಟ್ಗೆ ಅಂತ ಇಟ್ಕೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಕಂಪ್ಲೀಟ್ ಬೌಲಷ್ಟು ಬಾದಾಮನ್ನ ಹಾಕ್ಕೊಂಡಿದ್ದೀನಿ.
ಬಾದಾಮ್ ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಅದೊಂದು healthy fat, fibre, protein, magnesium and vitamin ಇನ ಕಂಟೆಂಟನ್ನು ಇಟ್ಕೊಂಡಿರುತ್ತೆ. ಲೋವರ್ ಬ್ಲಡ್ ಶುಗರ್ ಲೆವೆಲ್ಗೆ ತುಂಬ ಒಳ್ಳೆಯದು ಆ್ಯಂಡ್ ರೆಡ್ಯೂಸಸ್ ಬ್ಲಡ್ ಪ್ರೆಷರ್ ಕೂಡ ಆ್ಯಂಡ್ ಲೋಯರ್ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಇರುತ್ತೆ. ಇದ್ರ ಜೊತೆಗೆ ನಾನು ವಾಲ್ನಟ್ಸ್ನ ಕೂಡ ಹಾಕ್ಕೊಂಡಿದ್ದೀನಿ. ಅದು ನೆನಪಿನ ಶಕ್ತಿಗೆ ಹಾಗೆ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು. ಆ್ಯಂಡ್ ಆಲ್ಸೋ ಅದ್ರ ಜೊತೆಗೆ ಪಿಸ್ತಾ ಕೂಡ ಹಾಕ್ಕೊಂಡಿದ್ದೀನಿ. ಪಿಸ್ತಾ is very good for dieting. ಅದು ನಮ್ಮ ಶುಗರ್ ಲೆವೆಲ್ನ ಕಮ್ಮಿ ಮಾಡುತ್ತೆ, ಬ್ಲಡ್ಡಲ್ಲಿರೋ ಶುಗರ್ ಲೆವೆಲ್ನ. ಇಷ್ಟನ್ನು ನಾನು ಚೆನ್ನಾಗಿ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಇಲ್ಲಿ ಕಮ್ಮಿ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೊಂಡು ಅದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದು ಹಾರಬೇಕು, ಯಾಕಂದರೆ ನಾವು ಪೌಡರ್ ಮಾಡಬೇಕಲ್ಲ. ಹಾಗಾಗಿ ನೀವು ಹಾಗೆ ಏನಾದ್ರು ಚೆನ್ನಾಗಿ ಹುರಿದೆ ಮಾಡಿಕೊಂಡ್ರೆ ಅದು ಫುಲ್ಲು ಪೇಸ್ಟ್ ಪೇಸ್ಟ್ ಥರ ಆಗುತ್ತೆ. ಆಲ್ಮಂಡಲ್ಲಿ ಆಲ್ರೆಡಿ ಸ್ವಲ್ಪ ಫ್ಯಾಟ್ ಇರುತ್ತೆ, ಅಂದರೆ ಹೆಲ್ದಿ ಫ್ಯಾಟ್ ಇರೋದ್ರಿಂದ ಅದು ಆಯಿಲ್ನ ಬಿಟ್ಕೊತಾ ಇರುತ್ತೆ. ಹಾಗೆ ಅದು ಪೇಸ್ಟ್ ಥರ ಆಗಿಬಿಡುತ್ತೆ ಸ್ವಲ್ಪ ನಾ ಹಂಗೆ ಹಾಕ್ಕೊಂಡ್ರೆ ಹಸಿನ. ಹಾಗಾಗಿ ಚೆನ್ನಾಗಿ ಹುರಿದಾಕೊಳ್ಳೋದು ತುಂಬಾ ಒಳ್ಳೆಯದು. ಇದ್ರ ಜೊತೆಗೆ ನಾನು ಸೀಡ್ಸ್ನ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನಾನು ಹಾಕ್ಕೊಂಡಿರೋದು ಸನ್ಫ್ಲವರ್ ಸೀಡ್ಸ್ ಮತ್ತು ಕುಂಬಳಕಾಯಿ ಸೀಡ್ಸ್, ಅಂದರೆ ಪಂಪ್ಕಿನ್ ಸೀಡ್ಸ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಇದ್ರ ಜೊತೆಗೆ ನೀವು ಫ್ಲ್ಯಾಕ್ಸ್ ಸೀಡ್ಸ್ ಕೂಡ ಯೂಸ್ ಮಾಡ್ಕೋಬೋದು, ಅಗಸೆ ಬೀಜ ಅಂತ ಹೇಳ್ತಾರೆ. ಅದಾದಮೇಲೆ ಚಿಯಾ ಸೀಡ್ಸ್ ಕೂಡ ಹಾಕ್ಕೊಬೋದು. ಬಟ್ ನನಗೆ ಅಗಸೆ ಬೀಜ ತುಂಬ ಹುಡುಕ್ತೆ ಎಲ್ಲೂ ಸಿಗಲಿಲ್ಲ, ಸೊ ಅದನ್ನ ಸ್ಕಿಪ್ ಮಾಡಿದೆ. ಅಗಸೆ ಬೀಜ ಹೇರ್ ಗ್ರೋತ್ಗೆ ಆಗಿರ್ಬೋದು ತುಂಬಾ ಒಳ್ಳೆಯದು ಅದು ಆ್ಯಕ್ಚುಲಾಗಿ.
ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಡು ನಾವು ಇದನ್ನು ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ ಹಾರಕ್ಕೆ. ಅಷ್ಟರೊಳಗಡೆ ಇದೆಲ್ಲ ತಣ್ಣಗಾಗೋಷ್ಟ್ರೊಳಗಡೆ ನಾವು ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು. ಏನಂತ ನೋಡೋಣ ಬನ್ನಿ. ಇಲ್ಲಿ ನಾನು ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಇದು ವೆಯ್ಟ್ ಗೇನ್ ಆಗುವಂಥವ್ರಿಗೂ ಕೂಡ ಇನ್ನೊಂದು ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ವೆಯ್ಟ್ ಗೇನ್ ಆಗೋಕ್ಕೆ ಇದಲ್ದಲೇ ಇದ್ರ ಜೊತೆಗೆ ನೀವು ಕ್ಯಾಶ್ಯೂನ ಕೂಡ ಹಾಕ್ಕೊಬೇಕಾಗತ್ತೆ. ಇದನ್ನ ನಾನು ದುಷ್ಯಂತ್ಗೆ ಮಾಡಿಕೊಡ್ಬೇಕು, ಬಟ್ ಅನ್ಫಾರ್ಚುನೇಟ್ಲಿ ಇವಾಗ ಸದ್ಯಕ್ಕೆ ನನಗೆ ಮಾಡೋಕ್ಕಾಗಿಲ್ಲ, ನಮಗೆ ಮಾತ್ರ ಮಾಡಿದ್ದೀನಿ. ದುಷ್ಯಂತ್ಗೆ ಅಪ್ಕಮಿಂಗ್ ಡೇಸಲ್ಲಿ ಮಾಡ್ತೀನಿ. ಆ್ಯಂಡ್ ಇದು ಬಂದು ಓಟ್ಸ್. ನಾನು ಒಂದು ಕಪ್ಪಷ್ಟು ಓಟ್ಸ್ನ ಇದಕ್ಕೆ ಹಾಕ್ತಾ ಇದ್ದೀನಿ, because ನಾವು ಪ್ರೋಟೀನ್ ಡ್ರಿಂಕ್ ಮಿಲ್ಕ್ ಜೊತೆ ಕುಡಿಯೋದ್ರಿಂದ ಒಂದು ಬ್ರೇಕ್ಫಾಸ್ಟ್ ಮೀಲ್ ಥರ ಕೂಡ ಆಗುತ್ತೆ ನಮಗೆ. ಮಾರ್ನಿಂಗ್ ನಾವು ಇದನ್ನ ಕುಡಿದ್ಬಿಟ್ಟು ಜಿಮ್ಗೆ ಹೋದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಫುಲ್ ಎನರ್ಜೆಟಿಕ್ ಆಗಿ ನಾವು ವರ್ಕೌಟ್ನ ಕೂಡ ಮಾಡ್ಬೋದು, because good ಪ್ರೋಟೀನ್ ನಮ್ಮ ಮೈಯಲ್ಲಿ ಸೇರಿರೋದ್ರಿಂದ. ಹಾಗೆ ಬ್ರೇಕ್ಫಾಸ್ಟ್ ಕೂಡ ಕಂಪ್ಲೀಟ್ ಆಗುತ್ತೆ. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಯಾರ್ಯಾರಿಗೆ ಮಾಡಬೇಕಂತ ಅನಿಸುತ್ತೆ, this will be a very beautiful and best breakfast ಅಂತ ಹೇಳ್ಬೋದು. ಇದೆಲ್ಲ ಇಲ್ಲಿ ಹಾರ್ಕೊಳ್ಳೋಕ್ಕೆ ಅಂತ ನಾನು ಬಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ಪೌಡರ್ನ ಮಾಡ್ಕೊಬೇಕು. ಕೆಲವೊಬ್ಬರು ತರಿ ತರಿಯಾಗಿ ಮಾಡಿಕೊಂಡು ನೀವೇನಾದರೂ ಹಾಲಿನ ಜೊತೆ ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋದರೆ ಕುಡಿಯೋಕ್ಕೆ ಇಷ್ಟ ಆಗಲ್ಲ, ಒಂಥರ ಅನಿಸುತ್ತೆ. ಆದಷ್ಟು ಪೌಡರ್ ಹಾಗೆ ಮಾಡ್ಕೋಬೇಕು. ಸೊ ಮೊದಲಿಗೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಓಟ್ಸ್ನ ಮಾತ್ರ ನಾವೇನು ಹುರಿದಿಟ್ಕೊಂಡಿದ್ವಿ, ಈ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ಅದಲ್ಲೇ ಪುಡಿ ಪುಡಿ ಆಗ್ತಾ ಇರುತ್ತೆ, ಗೋಧಿ ನುಚ್ಚು ಥರ. ಸೊ ಇದನ್ನು ನೋಡಿ, ಇವಾಗ ನಾನು ಇಷ್ಟನ್ನು ಆಲ್ಮೋಸ್ಟ್ ಪೌಡರ್ ಮಾಡ್ಕೊಂಡಿದ್ದೀನಿ. ಅದರೊಳಗಡೆಗೆ ಇವಾಗ ನಾನು ನಾನು ಏನೇನು ಹುರಿದಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಇದೆ ಅಲ್ಲ, ಇದನ್ನೆಲ್ಲ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ವೆಯ್ಟ್ ಲಾಸ್ ಆಗೋ ಅಂಥವ್ರು ಕಡಲೆ ಬೀಜನ ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು, ಹಾಕ್ಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಟ್ ನನಗೆ ಎನರ್ಜಿ ಬೇಕು ಅಂತ ಅಂದ್ಬಿಟ್ಟು ನಾನು ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಹೆಲ್ದಿ ಫ್ಯಾಟ್ ಇದೆ ಅಂತ ಹೇಳಿ. ನಾವೇನಾದ್ರು ಡಯಟ್ ಮಾಡ್ತಿದ್ದೀವಿ ಅಂದರೆ ಫ್ಯಾಟೇ ಇರಬಾರ್ದು ಅಂತ ಹೇಳೋಕ್ಕಾಗಲ್ಲ. ಹೆಲ್ದಿ ಫ್ಯಾಟ್ ಆಬ್ವಿಯಸ್ ಆಗಿ ನಾವು ಏನೇ ತಿಂದ್ರೂ ಅದರಲ್ಲಿ ಇದ್ದೇ ಇರುತ್ತೆ. ಬಟ್ ತೀರಾ ಹೈ ಕೊಲೆಸ್ಟ್ರಾಲ್ ಇಲ್ಲದೆ ಇರೋ ಥರ ನೋಡ್ಕೊಬೇಕು. And calorie deficit is very much important. ನಾನಿಲ್ಲಿ ಒಂದು ಸತಿನ ಅಂದರೆ ಒಂದು ಲೋಡ್ನ ಎರಡು ಸತಿ ರುಬ್ಕೊತಾ ಇದ್ದೀನಿ, ಸೊ that ಪ್ರಾಪರಾಗಿ ಇದಾಗುತ್ತೆ ಅಂತ ಹೇಳಿ, ಅಂದರೆ ಪೌಡರ್ ಆಗುತ್ತೆ ಅಂತ ಹೇಳಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಮೇಲ್ಗಡೆ ಎಲ್ಲ ಪೌಡರ್ ಇದೆ, ಕೆಳಗಡೆ ಎಲ್ಲ ಅದು ಗಟ್ಟಿಯಾಗಿದೆ, ಅಂದರೆ ಅದ್ರದ್ದು ಎಣ್ಣೆ ಬಿಟ್ಕೊಂಡಿರೋಂಥದ್ದು ಡ್ರೈ ಫ್ರೂಟ್ಸ್ದು. ಇಲ್ಲಿ ನಾನು ಆಲ್ಮೋಸ್ಟ್ ಎಲ್ಲದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಬಟ್ ಲಾಸ್ಟಲ್ಲಿ ಒಂದು ಎರಡು ಸ್ಪೂನಷ್ಟು ಮಾತ್ರ ಸಪ್ರೇಟ್ಗೆ ಇಕ್ಕಿ ಸೆಕೆಂಡ್ ರೌಂಡ್ ರುಬ್ಕೊಂಡು ಆಮೇಲೆ ಇದಾಕ್ತೆ. ಯಾಕಂದರೆ ಸಣ್ಣ ಸಣ್ಣದಾಗಿ ಬಾಯಿಗೆ ಅಗಿಯೋಕ್ಕೆ ಅಂತ ಸಿಗ್ತಾ ಇರಬೇಕು. ಪಿಸ್ತಾ ಆಗಿರ್ಬೋದು, ಕಡಲೆ ಬೀಜ ಅಥವಾ ಆಲ್ಮಂಡ್ ಆಗಿರ್ಬೋದು, ನಾವೇನೇನು ಡ್ರೈ ಫ್ರೂಟ್ಸ್ ಹಾಕಿದೀವಲ್ಲ ಅದೆಲ್ಲ. ವಾಲ್ನಟ್ಸ್ ಯೂಶ್ವಲಿ ಬೇಗ ಗ್ರೈಂಡ್ ಆಗಿಬಿಡುತ್ತೆ, ಅದನ್ನ ತಿನ್ನೋಕೆ ಹಾಗೆ ತಿನ್ನೋಕ್ಕಾಗಲ್ಲ, ಬಟ್ ಅದು ನೆನಪಿನ ಶಕ್ತಿಗೆ ತುಂಬಾ ಒಳ್ಳೆಯದು. ಈವನ್ ಬಾದಾಮ್ ಕೂಡ ನೆನಪಿನ ಶಕ್ತಿಗೆ ತುಂಬಾ ಒಳ್ಳೆಯದು. ನೀವು ನೈಟ್ ಮಲ್ಕೊಳ್ಳುವಾಗ ಒಂದು ನಾಲ್ಕು ಬಾದಾಮನ್ನ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದಾದರೂ ಸಿಪ್ಪೆ ತೆಗ್ದು ಮಕ್ಕಳಿಗೆ ತಿನ್ನಿಸ್ಬಿಟ್ಟು, ಅಂದರೆ ಐದು ಗಂಟೆ ಬೆಳಗ್ಗೆಗೆ ಓದ್ಕೊಳ್ಳೋಕ್ಕೆ ಅಂತ ಇದು ಹೇಳ್ತಾರಲ್ಲ, ಅಂಥ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಒಳ್ಳೆಯದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನನ್ನ protinepowder ರೆಡಿಯಾಗಿದೆ ನಮಗೆ. ತುಂಬ ಚೆನ್ನಾಗಾಗಿತ್ತು. ತುಂಬ ಈಸಿಯಾಗಿ ಮನೇಲೇ ಕಡಿಮೆ ಖರ್ಚಲ್ಲಿ ಮಾಡಬೇಕು.
I mean ಆಗಿದೆ. ಇದು ಆಲ್ಮೋಸ್ಟ್ ನಾನೊಂದು ಮುಕ್ಕಾಲು ಕೆ ಜಿಯಷ್ಟು ಪ್ರೋಟೀನ್ ಪೌಡರ್ನ ಈಗ ಸದ್ಯಕ್ಕೆ ಮಾಡ್ಕೊಂಡಿದ್ದೀನಿ. ಇದು ಕಮ್ಮಿ ಅಂದರೂ ನಮಗೊಂದು ಎರಡು ಹತ್ತತ್ರ ಒಂದೂವರೆಯಿಂದ ಎರಡು ತಿಂಗಳು ಅಂತೂ ಬರುತ್ತೆ. ಸೇಮ್ ನಾವು ಇದೇ ಥರ ಇಷ್ಟೇ quantity of normal protein powder, supplement protein powder ತೊಗೊಬೇಕು ಅಂದರೆ ಕಮ್ಮಿ ಅಂದರೂ ಎರಡರಿಂದ ಮೂರು ಸಾವಿರ ರೂಪಾಯಿ ಆಗುತ್ತೆ. ನನ್ನ ಬಜೆಟ್ ಇಲ್ಲಿ ಅರೌಂಡ್ ಥೌಸಂಡ್ ರುಪೀಸ್ ಒಳಗಡೆನೇ ಇದೆ. ಇದಕ್ಕೆ ಚಿಯಾ ಸೀಡ್ಸ್ನ ನೀವು ಬೇಕಿದ್ರೆ ಹಾಗೆ ಕೂಡ ಆ್ಯಡ್ ಮಾಡ್ಕೊಬೋದು. ನೀವೇನು ಬ್ಲೆಂಡ್ ಮಾಡ್ತೀರಲ್ಲ ಆ ಟೈಮಲ್ಲಿ ಒಂದು ಹತ್ತು ನಿಮಿಷಕ್ಕೆ ಮುಂಚೆನೇ, ಅಂದರೆ ಪ್ರೋಟೀನ್ನ ನೀವು ಶೇಕ್ ಮಾಡೋಕ್ಕೂ ಹತ್ತು ನಿಮಿಷದ ಮುಂಚೆ ನೀವು ಚಿಯಾ ಸೀಡ್ಸ್ನ ನೆನೆಸ್ಬಿಟ್ಟು ಅದೇನು ಜಲಿ ಜಲಿ ಆಗಿರುತ್ತಲ್ಲ ಅದನ್ನೊಂದು ಎರಡು ಸ್ಪೂನ್ನ ಪ್ರೋಟೀನ್ ಶೇಕ್ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹನಿ ಹಾಕಿ ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ನನಗೆ ಕಾಮೆಂಟಲ್ಲಿ ತಿಳಿಸಿ. ಸೊ ಇದನ್ನ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಬೋದು. ಇದಂತೂ ತುಂಬಾ ಈಸಿ. ಇಷ್ಟ ಇವತ್ತಿನ ಒಂದು ಪುಟ್ಟ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until that, take care, lots of love and bye.